ದೂರದಿಂದ ನೋಡುವಾಗ ಹೆಣ್ಣು ಹಗೆಯಾಗಿ ಕಂಡ್ಲು.
ಹ್ಮ್ ಆ
ಹತ್ತಿರ ಹೋಗಿ ನಾನೇ ಹೆಣ್ಣಾದ ಪ್ರಾರಂಭದಲ್ಲಿ ಛೇ ಹೆಣ್ಣು ಪಾಪ ಅಂತ ಕಂಡಿತು.
ಹ್ಮ್ ಹ್ಮ್ ಹ್ಮ್
ಯಾವಾಗ ಗಂಡ ಮಕ್ ಮಗ ಪ್ರಾಣಕ್ಕಿಂತ ನೀನೇ ಹೆಚ್ಚು ಅಮ್ಮ ಅಂತ ಹೇಳಿದಾಗ ಅಬ್ಬಾ ಹೆಣ್ಣಿನ ಬದುಕೆ ಅಂತ ಗೌರವ ಹುಟ್ಟಿತು.
ಹ್ಮ್ ಆ ಹ್ಮ್ ಹ್ಮ್
ಕೊನೆಗೆ ಗಂಡನೂ ಇಲ್ಲ ಮಗನೂ ಇಲ್ಲ ಅಂತಾಗುವ ಸ್ಥಿತಿಯಲ್ಲಿ ಮತ್ತೊಬ್ಬ ಗಂಡನ್ನು ಹುಡುಕುವ ಬದಲು ಈ ಪ್ರಾಣವೇ ಬೇಡ ಅಂತ ತ್ಯಜಿಸುವುದಕ್ಕೆ ಮುಂದಾಗುವುದಕ್ಕೆ ನಾನೇ ಹೊರಟ ಕಾಲಕ್ಕೆ
ಹ್ಮ್ ಹ್ಮ್
ಹೆಣ್ಣು ತಾಯಿ ಅಂತ ಅರ್ಥ ಆಗಿ ಕೈ ಮುಗಿದು ಹೋಯಿತು ಸ್ವಾಮಿ.
ಹ್ಮ್
ಆಗ ಆಲೋಚನೆ ಮಾಡಿದ್ದೆ ನಾನು, ಬಾಲ್ಯದಲ್ಲಿ ತಂದೆಯ, ಯೌವನದಲ್ಲಿ ಗಂಡನ, ಮುಪ್ಪಿನಲ್ಲಿ ಮಕ್ಕಳ ಅಧೀನದಲ್ಲಿ ಹೆಣ್ಣು ಇರಬೇಕು, ಸ್ವಾತಂತ್ರ್ಯ ಕೊಡಬಾರದು ಹೆಣ್ಣಿಗೆ.
ಏನು? ಆ ಹ್ಮ್ ಹ್ಮ್
ಯಾರೋ ಸ್ಮೃತಿಕಾರ ಹೀಗೆ ಹೇಳಿದ್ದಾನಲ್ಲ, ಆ ನೆಲೆಯಲ್ಲಿ ನೋಡಿದರೆ ಹೆಣ್ಣು ಅಷ್ಟು ಒಳ್ಳೇದಲ್ವಲ್ಲ ಅಂತ ಕಂಡಿತ್ತು.
ಹ್ಮ್
ನನಗೀಗ ಅರ್ಥ ಆಯಿತು ಸ್ವಾಮಿ, ಆ ಮಾತು ಇದ್ದದ್ದು ಹೆಣ್ಣಿಗೆ ಹೇಳುವ ಮಾತಲ್ಲ, ಅದು ಗಂಡಿಗೆ ಹೇಳುವ ಮಾತದು.
ಹ್ಮ್ ಹ್ಮ್ ಹ್ಮ್
ನೀನೊಬ್ಬ ತಂದೆಯೋ, ನಿನ್ನ ಮಗಳನ್ನು ರಕ್ಷಣೆ ಮಾಡಬೇಕಾದ ಹೊಣೆ ನಿನ್ನದ್ದು, ಬಿಡಬೇಡ.
ಹ್ಮ್ ಹ್ಮ್
ನೀನೊಬ್ಬ ಗಂಡನೋ, ಹೆಂಡತಿಯ ಸಂಪೂರ್ಣ ಹೊಣೆಗಾರಿಕೆ ನಿನ್ನದ್ದು, ತಪ್ಪು ಬೇಡ. ನೀನೊಬ್ಬ ಮಗನೋ, ತಾಯಿಯನ್ನು ನೋಡಿಕೊಳ್ಳಬೇಕಾದ ಸಂಪೂರ್ಣ ಹೊಣೆಗಾರಿಕೆ ನಿನ್ನದ್ದು, ಬಿಡಬೇಡ.
ಹ್ಮ್
ಹೇಳಿದ್ದು ಗಂಡಸಿಗೆ. ಅವಳಿಗೆ ತನ್ನನ್ನೇ ತಾನು ರಕ್ಷಣೆ ಮಾಡಿಕೊಳ್ಳಬೇಕಾದಂತಹ ಶಕ್ತಿ ಉಂಟೋ ಇಲ್ವೋ ನಿನಗದ ಸಂಬಂಧ ಇಲ್ಲ, ನೀ ರಕ್ಷಣೆ ಮಾಡಬೇಕು. ಯಾಕೆ? ಯಾವ ಒಬ್ಬ ತಂದೆ ತನ್ನ ಮಗಳನ್ನು ರಕ್ಷಣೆ ಮಾಡಬೇಕು ಯಾಕೆ ಕೇಳಿದರೆ, ಆ ಮಗಳಂತಹದ್ದೇ ಒಬ್ಬಳು ಹೆಣ್ಣು ಅವನಿಗೆ ತಾಯಿಯಾಗಿದ್ದಳು, ಅದನ್ನು ಅವನು ನೆನಪಿಸಿಕೊಳ್ಳಬೇಕು.
ಹ್ಮ್
ಅದವನ ಹೊಣೆಗಾರಿಕೆ, ಅದವನ ಕರ್ತವ್ಯ.
ಹ್ಮ್
ಹಾಗಾಗಿ ಆ ಮಾತಾಡಿದ್ದು ಗಂಡಿಗೆ ಹೊರತು ಹೆಣ್ಣಿಗೆ ಅಲ್ಲ ಅಂತ ಈಗ ಅರ್ಥ ಆಗುತ್ತಾ ಉಂಟು.
ಹ್ಮ್
ತಾಯಿ ಏನು, ಹೆಣ್ಣೇನು ನನಗೀಗ ಅರ್ಥ ಆಯಿತು ಸ್ವಾಮಿ.
ಹ್ಮ್
ಹೆಣ್ಣು ಅಂತ ಹೇಳಿದರೆ ಹೆರುವುದರಿಂದ ಅಲ್ವಾ?
ಹೌದು.
ಅಂದರೆ ಪ್ರತಿಯೊಬ್ಬ ಹೆಣ್ಣು ತಾಯಿಯೇ.
ಹ್ಮ್
ನಾವು ಗುರುತಿಸಬೇಕಷ್ಟೇ ಬಿಟ್ಟರೆ ಅವಳು ಬೇರೆ ಏನು ಅಲ್ಲ, ಅವಳು ತಾಯಿಯೇ.
ಹ್ಮ್
ಈಗ ನನಗೆ ಅರ್ಥ ಆಯಿತು. ತಾಯಿಗೆ ಯಾರನ್ನು ಹೋಲಿಕೆ ಕೊಡುವುದು ಸ್ವಾಮಿ?
ಸಾಗರಂ ಸಾಗರೋಪಮ,
ಸಾಗರಕ್ಕಾದರೂ ಸಾಗರವೇ ಹೋಲಿಕೆ.
ತಾಯಿಗೆ ತಾಯಿಯೇ.
ಬಹುಶಃ ತಾಯಿಗೆ ದೇವರನ್ನೂ ಹೋಲಿಸಿದರೂ ಕಡಿಮೆಯಾದೀತು, ಸಮಾನ ಆಗ್ತದೆ ಅಂತ ನನಗೂ ಈಗ ನಂಬಿಕೆ ಇಲ್ಲ ದೇವರೇ.
ಹ್ಮ್ ಹ್ಮ್ ದೇವರನ್ನೂ ಹೊರುವವಳು ತಾಯಿ.
ಖಂಡಿತವಾಗಿ ಹೌದು.
ಹ್ಮ್
ನಿಜವಾಗಿ ಈ ಪ್ರಪಂಚವನ್ನೆಲ್ಲ ಸೃಷ್ಟಿ ಮಾಡಿದಂತಹ ಪರಬ್ರಹ್ಮ ತತ್ವವಾದರೂ ತಾನೇ ತಾನಾಗಿ ಸೃಷ್ಟಿ ಮಾಡಲಿಕ್ಕಾಗಲಿಲ್ವಂತೆ, ಪ್ರಕೃತಿಯೊಂದಿಗೆ ಒಂದಾದಾಗ ಮಾತ್ರ.
ಹ್ಮ್ ಹ್ಮ್ ಹ್ಮ್
ಪ್ರಪಂಚವನ್ನೇ ಸೃಷ್ಟಿ ಮಾಡಿದ, ಅಥವಾ ಹಾಗೆ ಪ್ರಪಂಚವನ್ನು ಸೃಷ್ಟಿ ಮಾಡಿದ್ದರಿಂದ ನಮಗೆ ಪರಬ್ರಹ್ಮತತ್ವ ಉಂಟು ಅಂತ ಗೊತ್ತಾದದ್ದರಿಂದ ನಮ್ಮೆಲ್ಲರ ಪಾಲಿಗೆ ಪರಬ್ರಹ್ಮತತ್ವವನ್ನೂ ಸೃಷ್ಟಿ ಮಾಡಿಕೊಟ್ಟಂತಹ ಪ್ರಕೃತಿ ಆ ಪರತತ್ವಕ್ಕಿಂತಲೂ ಮಿಗಿಲು, ಅಥವಾ ಆ ಪರತತ್ವದ ಅನುವಾದವೇ ಪ್ರಕೃತಿ ಅಂತ ಈಗ ಅರ್ಥ ಆಯಿತು.
ಹ್ಮ್ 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 ಹ್ಮ್
ಮಾಡಿದ್ದು ತಪ್ಪಾಯಿತು ಸ್ವಾಮಿ.
ನಾರದ, ಇಷ್ಟು ಅರ್ಥ ಆಗಬೇಕೆನ್ನುವ ಕಾರಣಕ್ಕಾಗಿಯೇ ಹೂಡಿದಂತಹ ನಾಟಕ ಇದು.
ಹ್ಮ್ ಹ್ಮ್
ಯಾವ ವ್ಯಕ್ತಿಗೆ ಅಹಂಕಾರ ತಲೆದೋರುತ್ತದೆ ಮತ್ತೆ ಸತ್ಯ ಯಾವುದು ಅನ್ನುವುದನ್ನು ವಿವೇಚಿಸುವಂತಹ ಸಾಮರ್ಥ್ಯವೂ ಹೊರಟು ಹೋಗುತ್ತದೆ.
ಹ್ಮ್ ಹ್ಮ್
ನೀನು ಕೇವಲ ಅಹಂಕಾರದ ಕಣ್ಣಿನಿಂದ ಜಗತ್ತನ್ನು ಕಂಡದ್ದರಿಂದ ಹೆಣ್ಣು ನಿನಗೆ ಕೇವಲ ಹಗೆಯಾಗಿ ಕಾಣಿಸಿಕೊಂಡಳು.
ಹ್ಮ್ ಹ್ಮ್
ಎಲ್ಲವನ್ನೂ ತೊರೆದು ಮಾತೃಭಾವದಿಂದ ಹೆಣ್ಣನ್ನು ಕಂಡಾಗ ಹೆಣ್ಣೇ ಸರ್ವಸ್ವ ಎನ್ನುವ ಭಾವ ನಿನಗೆ ಬಲವಾಗುತ್ತಾ ಉಂಟು.
ಹ್ಮ್ ಹ್ಮ್
ಆದಿಯಲ್ಲಿ ಕೇಳಿದೆಯಲ್ಲ, ನೀನೂ ಮಾಯೆಯ ಒಳಗೆ ಇದ್ದವನೇ ಅಲ್ಲವೇ ಅಂತ.
ಹ್ಮ್ ಹ್ಮ್
ಕೃಷ್ಣನ ಬದುಕನ್ನು ಆದರ್ಶವಾಗಿಸಿಕೊಳ್ಳುವಾಗ ಸಾವಿರ ಬಾರಿ ಯೋಚಿಸಬೇಕಾಗುತ್ತದೆ.
ಹ್ಮ್ ಹ್ಮ್
ನಾನು ಹೇಗೆ ಅಂತ ಕೇಳಿದರೆ, ಉಂಡೂ ಉಪವಾಸಿ, ಬಳಸಿಯೂ ಬ್ರಹ್ಮಚಾರಿ.
ಹ್ಮ್ ಹ್ಮ್ ಹಾ
ಹಾಗಾದರೆ ಹದಿನಾರು ಸಾವಿರ ಸ್ತ್ರೀಯರ ಜೊತೆಯಲ್ಲಿದ್ದು ನಾನು ಲೋಕಕ್ಕೆ ಘೋಷಿಸುವ ಘೋಷವಾಕ್ಯ ಯಾವುದು ಕೇಳಿದರೆ, ನಾನು ಬ್ರಹ್ಮಚಾರಿಯೇ.
ಹ್ಮ್ ಹ್ಮ್ ಹಾ
ಕೆಲವು ಸನ್ನಿವೇಶದಲ್ಲಿ ದೃಢಪಡಿಸಿದವನು ಕೂಡ.
ಹ್ಮ್
ಹಾಗಾದರೆ ಸಂಸಾರ ಸುಖದ ಅರ್ಥ ಏನು ಅಂತ ಕೇಳಿದರೆ, ನಾನೂ ಸಂಸಾರಿಯೇ.
ಹ್ಮ್ ಹ್ಮ್
ಅಂದರೆ ರಾಮನ ಆದರ್ಶವನ್ನು ಲೋಕ ಪಾಲಿಸಬೇಕು, ಕೃಷ್ಣ ಆಡಿದಂತೆ ಲೋಕ ಪಾಲಿಸಬೇಕು.
ಹ್ಮ್
ಕೃಷ್ಣನನ್ನೇ ಆದರ್ಶವಾಗಿಸಿಕೊಳ್ಳುತ್ತೇನೆ ಅಂತ ಹೊರಡುವಾಗ ಆ ವ್ಯಕ್ತಿಗೆ ಒಳಗಿನ ಅಂತಸತ್ವ ಹಾಗಿರಬೇಕಾಗುತ್ತದೆ.
ಹ್ಮ್ ಹ್ಮ್
ಹಾಗಾಗಿ ಲೋಕದಲ್ಲಿ ಒಂದು ಮಾತುಂಟು, ಧನ್ಯ ಗೃಹಸ್ಥಾಶ್ರಮ ಧರ್ಮ ಅಂತ.
ಹ್ಮ್.